ಬಸ್ಮರೇಖಾಪುರಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಹಾಗೂ ಶ್ರೀಚಕ್ರ ಸಹಿತ ಶ್ರೀ ರೇಣುಕಾ ಯಲ್ಲಮ್ಮಾಂಬ ದೇವಿಯ ದೇವಸ್ಥಾನ ಇರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಂಥ ವಿಷಯವಾಗಿದೆ.
ಇಲ್ಲಿ ಪ್ರತಿ ವರ್ಷದಂತೆ ಅನ್ನ ಸಂತರ್ಪಣೆ 4 ದಿವಸ ಕಂಟಿನ್ಯೂಸ್ ಆಗಿ ನಡ್ಕೊಂಡ್ ಬರ್ತಾ ಇದೆ.
ದೇವನಹಳ್ಳಿನ ಇಡೀ ಪ್ರಪಂಚನೇ ನೋಡ್ತಾ ಇದೆ, ವಿಶ್ವನೇ ತಿರುಗಿ ನೋಡ್ತಾ ಇದೆ ಅಂತ ಅಂದ್ರೆ ಕಾರಣ ನಿಜವಾಗಿನೂ ಬೂದಿಗೆರೆ.
ಬಸ್ಮರೇಖಾಪುರಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಹಾಗೂ ಶ್ರೀಚಕ್ರ ಸಹಿತ ಶ್ರೀ ರೇಣುಕಾ ಯಲ್ಲಮ್ಮಾಂಬ ದೇವಿಯ ದೇವಸ್ಥಾನ ಇರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಂಥ ವಿಷಯವಾಗಿದೆ. ಈ ನಮ್ಮ ಕಾಲಭೈರವಾಷ್ಟಮಿ ಕಾರ್ಯಕ್ರಮ ಅಂದರೆ ಮಾರ್ಗಶಿರ ಬಹುಳ ಅಷ್ಟಮಿ ಎಂದು ನಾವೇನು ಕಾಲಭೈರವಾಷ್ಟಮಿ ಅಂತ ಆಚರಣೆ ಮಾಡ್ತಾ ಇದ್ವಿ, ಅದು 5 ದಿನಗಳ ಕಾಲ ನಡ್ಕೊಂಬರ್ತಾ ಇದೆ. ಹಾಗಾಗಿ ಇದರ ವಿಶೇಷತೆ ಏನಪ್ಪ ಅಂದರೆ, ನಾವು ಕಷ್ಟ ಕಾಲದಲ್ಲಿ ಸಂಕಷ್ಟದಲ್ಲಿ ಶಿವನೇ ನಮ್ಮನ್ನು ಕಾಪಾಡ್ತಾನೆ ಹಾಗೂ ಆದಿಶಕ್ತಿಯ ಜಗನ್ಮಾತೆಯೇ ನಮ್ಮನ್ನು ಕಾಪಾಡ್ತಾಳೆ ಅನ್ನೋದು ಲೋಕ ಜನಜನಿತವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಈ ಕ್ಷೇತ್ರದಲ್ಲಿ ಈ ಲಲಿತ ಸಹಸ್ರನಾಮ ಅನ್ನೋದನ್ನು ಭಾಳ ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಶಕ್ತಿಯುತವಾಗಿ ಒಂದು ಪಾರಾಯಣವನ್ನು ಸುಮಾರು 24 ವರ್ಷಗಳಿಂದ ನಾವು ಆಚರಣೆ ಮಾಡ್ಕೊಂಬರ್ತಾ ಇದ್ವಿ. ಯಾವ ಈ ಮಾರ್ಗಶಿರ ಬಹುಳ ಸಪ್ತಮಿ ಅಂದರೆ ಶಾರದಾದೇವಿಯವರ ಜಯಂತಿ ದಿವಸ ನಾವು ಇದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ವಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿ ಅಂದರೆ ಯಾರಿಗೆ ಅನಾರೋಗ್ಯ ಇದೆ, ತುಂಬ ದಿನಗಳ ದೀರ್ಘಕಾಲದ ಕಾಯಿಲೆಗಳೇನಿದೆ ಅಂಥ ಸಂದರ್ಭದಲ್ಲಿ ಕಾಲಭೈರವನ್ನ ಆರಾಧನೆ ಮಾಡ್ತಕ್ಕಂಥದ್ದು, ನಮಗಿನ್ನೇನು ಏನೂ ಆಗೋದೇ ಇಲ್ಲ, ನಮ್ಮಲ್ಲಿ ಶಕ್ತಿನೇ ಕಳ್ಕೊಂಡಂದಾಗ ಆ ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ನಡೆದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈಗ ಬರ್ತಕ್ಕಂಥ 2025ರ ಇಸ್ವಿನಲ್ಲೂ ಸಹ ಈ ಕ್ಷೇತ್ರದ ಒಂದು ಸಹಸ್ರ ಚಂಡಿಯಾಗ ನಡೆಸ್ಬೇಕನ್ನೋದು ಆ ಜಗನ್ಮಾತೆಯ ಒಂದು ಅನುಗ್ರಹದಿಂದ ನಡೆಸಲಿಕ್ಕೆ ನಾವು ವಿಶೇಷವಾಗಿ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಸಹಕಾರ ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಸರ್ವರಿಗೂ ಆ ಜಗನ್ಮಾತೆ ಒಳ್ಳೆಯದನ್ನು ಮಾಡಲಿ. ಆ ಕಾಲಭೈರವ ಕಾಲ ಕಾಲಾಯ ವಿದ್ಮಹೇ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಅಂತ ನಾವೇನು ಆಚರಣೆ ಮಾಡ್ತಾಯಿದ್ವಿ, ನಮ್ಮ ಸಮಯವನ್ನು ನಿರ್ಧರಿಸ್ತಕ್ಕಂಥ ಕಾಲಭೈರವ ಇವತ್ತಿನ ದಿವಸ ಒಳ್ಳೆಯ ಭಕ್ತಾದಿಗಳು ಎಲ್ಲ ರೀತಿಯಿಂದನೂ ಒಳ್ಳೆಯದನ್ನು ಮಾಡ್ತಾ ಇದ್ದಾನೆ. ಸರ್ವರಿಗೂ ಒಳ್ಳೆಯದಾಗಲಿ ಅಂತ ನಾನು ಪ್ರಾರ್ಥನೆ.
ಶ್ರೀ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ ಬೂದಿಗೆರೆ, ಶ್ರೀ ಚಕ್ರಸಹಿತ ಶ್ರೀ ಯಲ್ಲಮ್ಮ ದೇವಸ್ಥಾನ ಬೂದಿಗೆರೆಯಲ್ಲಿ ಪ್ರತಿಷ್ಠಾಪನೆಗೊಂಡು ಈಗ ನಾವು ಮೊದಲು ತುಂಬ ಅನಾದಿ ಕಾಲದಲ್ಲಿ ಪ್ರಾರಂಭ ಆಗಿದೆ ಅಂತ ಗೊತ್ತಾಗಿ ಸುಮಾರು 24 ವರ್ಷದ ಹಿಂದೆ ನಾವು ಪುನರ್ ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷವೂ ಈ ಧನುರ್ಮಾಸದ ಸಮಯದಲ್ಲಿ ನಾವು 5 ದಿನಗಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೀವಿ. ಇಲ್ಲಿ ಪ್ರತಿ ವರ್ಷದಂತೆ ಅನ್ನ ಸಂತರ್ಪಣೆ 4 ದಿವಸ ಕಂಟಿನ್ಯೂಸ್ ಆಗಿ ನಡ್ಕೊಂಬರ್ತಾಯಿದೆ. ಈ ಪ್ರತಿ ದಿವಸದಲ್ಲಿ ಪ್ರತಿ ಮೊದಲನೇ ದಿನ ಗ್ರಾಮ ದೇವತೆಗಳನ್ನೆಲ್ಲ ಊರಿಂದ ಮೆರವಣಿಗೆ ಸಮೇತ ದೇವಸ್ಥಾನಕ್ಕೆ ಬರಮಾಡಿಕೊಂಡು ಇಲ್ಲಿ ಪ್ರತಿಷ್ಠಾಪಿಸಿ ಮತ್ತು ಹೋಮ ಹವನ ಪ್ರಾರಂಭ ಮಾಡಿರ್ತೀವಿ. ಪ್ರತಿ ವರ್ಷವೂ ನಾವು ಶತಚಂಡಿಕಾ ಹೋಮ ಮಾಡ್ಕೊಂಬರ್ತಾ ಇದ್ದೀವಿ. ಮುಂದಿನ ವರ್ಷ 25ನೇ ವರ್ಷಕ್ಕೆ ಸಹಸ್ರ ಚಂಡಿಕಾ ಹೋಮ ಪ್ರಾರಂಭ ಮಾಡಬೇಕು ಅಂತ ಸಂಕಲ್ಪ, ದೇವರ ಸಂಕಲ್ಪದಿಂದ ನಾವು ಒಂದು ಸಂಕಲ್ಪ ಮಾಡಿದ್ದೀವಿ. ಇಲ್ಲಿ ಅನ್ನ ಸಂತರ್ಪಣೆ ಮಾಡೋದ್ರಿಂದ ಪ್ರತಿ ವರ್ಷವೂ ಜನಸಂಖ್ಯೆ ಅಭಿವೃದ್ಧಿ ಹೆಚ್ಚಾಗಿ ಹೆಚ್ಚಾಗಿ ನಮಗೆ ಸುಮಾರು ಪ್ರತಿದಿನ ಒಂದು 2000ರಿಂದ 3000 ಜನ ಅನ್ನ ಸಂತರ್ಪಣೆ ಸಮೇತ ದೇವರ ಉತ್ಸವ ಪೂಜೆ ಕಾರ್ಯಕ್ರಮಗಳು ನಡೀತಾ ಇದೆ.
ಅನಾದಿ ಕಾಲದಲ್ಲಿ ನಮ್ಮ ಬೂದಿಗೆರೆ ಗ್ರಾಮ ಸಂಕಷ್ಟದಲ್ಲಿದ್ದಂಥ ಒಂದು ಸಂದರ್ಭದಲ್ಲಿ, ಗ್ರಾಮ ಮತ್ತು ಗ್ರಾಮದ ಜನರಿಗೆ ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಈ ಊರಿನ ಒಂದು ಗ್ರಾಮದ ಹಿರಿಯ ಕುಟುಂಬಗಳಲ್ಲಿ ಒಂದಾಗಿರ್ತಕ್ಕಂತಹ ಶ್ರೀ ಸಿದ್ಧಲಿಂಗಯ್ಯ ಕುಟುಂಬನವರ ಒಂದು ವತಿಯಿಂದ ಗ್ರಾಮದ ಸಂಕಷ್ಟಗಳ ಪರಿಹಾರಕ್ಕಾಗಿ ಐತಿಹಾಸಿಕವಾಗಿ ಅನಾದಿ ಕಾಲದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ಅಂತಹ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕೂಡ ಕಾಲಭೈರವಾಷ್ಟಮಿ ಅಂಗವಾಗಿ 5 ದಿನಗಳ ಕಾಲ ಸತತವಾಗಿ ಪೂಜಾ ಕೈಂಕರ್ಯಗಳು ನಡೀತಾ ಇರ್ತವೆ.
ಪ್ರತಿ ತಿಂಗಳೂ ಕುಂಬಳಕಾಯಿ ಎಲ್ಲ ಹಚ್ಚಿ ದೀಪ ಹಚ್ತಾರೆ ಎಲ್ಲ ಜನಗಳು, ಸುತ್ತಮುತ್ತ ಹಳ್ಳಿಯವರೆಲ್ಲ ಹಚ್ಚಿ ಪ್ರತಿ ದಿವಸ ಪ್ರತಿ ತಿಂಗಳೂ ದಾಸೋಹ ನಡೀತದೆ. ಸುತ್ತಮುತ್ತ ಹಳ್ಳಿ ಜನ ಸುತ್ತಮುತ್ತವರೆಲ್ಲ ಸೇರಿ ಇದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ತಿರ್ಗಾ ಪ್ರತಿ ಸೋಮವಾರವೂ ದಾಸೋಹ ಮಾಡ್ತಾಯಿದ್ದೀವಿ. ಅದು ನಾವು ಒಂದು ವರ್ಷದಿಂದ ನಡೆಸ್ಕೊಂಬರ್ತಾ ಇದ್ದೀವಿ. ಇದು 24 ವರ್ಷ ಈ ವರ್ಷಕ್ಕಾಗತ್ತೆ. ಬರೋ ವರ್ಷ 25ನೇ ವರ್ಷ ನಾವು 25 ದೇವ್ರು ತಗೊಂಬಂದು ನಾವು ಶತಚಂಡಿ ಯಾಗ ನಾವು ಮಾಡೋಕೆ ಎಲ್ಲ ಸಂಕಲ್ಪ ಮಾಡ್ಕೊಂಡಿದ್ದೀವಿ.